Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ. ಸೊ ಇನ್ನೇನು ನಾಳೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗತ್ತೆ. ಸೊ ಈಗಾಗಲೇ ಹನ್ನೊಂದು ಕಂತಿನ ಹಣವನ್ನ ಗೃಹಲಕ್ಷ್ಮಿ ಯೋಜನೆಯದು ಎಲ್ಲರೂ ಖಾತೆಗಳಿಗೆ ಹಣವನ್ನ ಜಮಾ ಮಾಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಏನು ನಿಮ್ಮ ಖಾತೆಗಳಿಗೆ ಯಾವುದೇ ರೀತಿಯಾಗಿ ಜಮಾ ಆಗೋದಿಲ್ಲ. ಸೊ ಅದರ ಬದಲು ನಿಮ್ಮ ಊರಿನಲ್ಲಿ ನೀವೇನ್ ರೇಷನ್ ಅನ್ನ ತಗೊಂತೀರಲ್ವಾ, ಅಲ್ಲಿ ನಿಮ್ಗೆ ಬೇಳೆ ಕಾಳುಗಳನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಸರ್ಕಾರ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಸೊ ಏನೇನು ಬೇಳೆ ಕಾಳುಗಳನ್ನ ಕೊಡ್ತಾರೆ, ಹಾಗೇನೆ ಯಾವ ರೀತಿಯ ಬೇಳೆ ಕಾಳುಗಳನ್ನ ಕೊಟ್ರೆ ಒಳ್ಳೇದು ಅನ್ನೋದನ್ನ ನೀವು ಕಮೆಂಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸರ್ಕಾರ ಇದ್ರ ಬಗ್ಗೆ ಯೋಚನೆಯನ್ನ ಮಾಡಿ ಜನರಿಗೆ ಯಾವುದು ಅನುಕೂಲ ಆಗತ್ತೋ ಅದರನ್ನ ಕೊಡ್ಲಿಕ್ಕೆ ಡಿಸೈಡ್ ಅನ್ನ ರಾಜ್ಯ ಸರ್ಕಾರ ತೀರ್ಮಾನಗೊಂಡಿದೆ. ಅದರ ಜೊತೆಗೆ ನೀವು ನೋಡ್ಬೋದು, B P L ration card ಯಾರೆಲ್ಲ ಹೊಂದಿದ್ದೀರಾ ಸ್ನೇಹಿತರೆ, ಅವರ ಮನೆಯಲ್ಲಿ ಏನಾದ್ರೂ ನಾಲ್ಕು ಚಕ್ರದ ವಾಹನ ಅಂದ್ರೆ ಕಾರ್ ಆಗಿರ್ಬೋದು, ವೈಟ್ ಬೋರ್ಡ್ ಕಾರ್ ಇದ್ರೆ B P L ration card ರದ್ದಾಗತ್ತೆ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಿ ಸೊ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಇದ್ರ ಎಷ್ಟರ ಮಟ್ಟಿಗೆ ಸರಿ ಅನ್ನೋದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ B P L ration card ರದ್ದಾಗತ್ತಾ ಇಲ್ಲ ಅನ್ನೋದ್ರು ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಸೊ ಪ್ರತಿ ಸರಿ ಹೇಳುವಾಗೆ Latha Naveen Kannada channel subscribe ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೇನೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರೂ ಕೂಡ B P L ration card ಅನ್ನ ಆಲ್ಮೋಸ್ಟ್ ಜನ ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಇವರಿಗೆಲ್ಲರಿಗೂ ಕೂಡ gruhalakshmiyojane ಹಣ ಸೊ ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇರಲ್ಲ ಅವರಿಗೆಲ್ಲರಿಗೂ ಕೂಡ ಬರ್ತಾ ಇದೆ. ಇಲ್ಲಿ A P L ration card ಪಡೆದಿರೋರಿಗೂ ಕೂಡ ಟ್ಯಾಕ್ಸ್ ಪೇ ಮಾಡದೇ ಇರೋರಿಗೆ ಖಂಡಿತ gruhalakshmiyojane ಹಣ ಈಗಾಗಲೇ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಈಗಾಗಲೇ ಹನ್ನೊಂದು ಕಂತಿನ gruhalaxmiyojane ಹಣ ಯಶಸ್ವಿಯಾಗಿ ಜಾರಿಯಾಗಿದೆ. ಸೊ ಈಗಾಗಲೇ ತುಂಬಾ ಜನರ ಖಾತೆಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಹನ್ನೆರಡನೇ ಕಂತಿನ ಹಣವೂ ಕೂಡ ಇದೇ ತಿಂಗಳಲ್ಲಿ ಜಮಾ ಆಗ್ತಿದೆ. ಸೊ ಮುಂದಿನ ತಿಂಗಳಲ್ಲಿ ನಿಮ್ಗೆ ಗೊತ್ತಿದೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಸೊ ಇದೇ ತಿಂಗಳಲ್ಲಿ ಹನ್ನೆರಡನೇ ಕಂತಿನ ಹಣವನ್ನ ಮಹಿಳೆಯರ ಖಾತೆಗೆ ಜಮಾ ಮಾಡ್ಲಿಕ್ಕೆ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ gruhalakshmiyojane ಹನ್ನೆರಡನೇ ಕಂತಿನ ಹಣವನ್ನ ಜಮಾ ಆಗಿಲ್ಲ ಅಂತ ವೇಟ್ ಮಾಡ್ತಾ ಇದ್ರು, ಸೊ ನಾಳೆಯಿಂದ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಈಗಾಗ್ಲೇನೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇಪ್ಪತ್ತನೇ ತಾರೀಕು ನಂತರ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣವನ್ನ ಕೂಡ ಜಮಾ ಮಾಡ್ತೀವಿ ಅಂತ. ಹಾಗೆ ಯಾರಿಗೆಲ್ಲ ಇಲ್ಲಿ ಹನ್ನೊಂದು ಮತ್ತೆ ಹನ್ನ ಹತ್ತನೇ ಕಂತಿನ ಪೆಂಡಿಂಗ್ ಇದೆಯಲ್ಲ, ಸೊ ಅದು ಈಗಾಗಲೇ ಜಮಾ ಆಗಿದೆ. ದಯವಿಟ್ಟು ನಿಮ್ಮ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಸೊ gruhalakshmiyojane ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಅಂತ ಬರಲ್ಲ. ಸೊ ರ್ಯಾಂಡಮ್ ಆಗಿ ಏನ್ ಸರ್ಕಾರ ಹಾಕ್ತಾ ಇದೆ ಅದೇ ರೀತಿಯಾಗಿ ನಿಮ್ಮ ಖಾತೆಗೆ ಬರುತ್ತೆ.
ಒಂದೆರಡು ದಿನ ಬೇಗ ಬರ್ಬೋದು ಅಥವಾ ಒಂದೆರಡು ದಿನ ಲೇಟ್ ಆಗಿ ಬರ್ಬೋದು, ಬಟ್ ಡೆಫಿನೆಟ್ಲಿ ಆಗಿ ಹಣ ಜಮಾ ಆಗತ್ತೆ ಅಂತ ಹೇಳಿ ಹೇಳ್ಬೋದು ಸ್ನೇಹಿತರೆ. ಸೊ ಇನ್ ಮುಂದೆ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗೋದಿಲ್ಲ, ಇದೊಂದು ಕ್ಲಾರಿಟಿಯನ್ನ ತಗೊಳ್ಳಿ. ತುಂಬಾ ಜನ ಕೇಳ್ತಾ ಇದ್ರಿ ಅನ್ನಭಾಗ್ಯ ಯೋಜನೆ ಹಣ ಸರಿಯಾಗಿ ಬರ್ತಾ ಇಲ್ಲ, ಸೊ ನಮ್ ಖಾತೆಗೆ ಜಮಾ ಆಗಿಲ್ಲ, ನಾವು ಇ ಕೆ ವೈ ಸಿ ಮಾಡಿಸಿದೀವಿ, ರೇಷನ್ ಕಾರ್ಡ್ ಅಲ್ಲಿ ಏನು ತಿದ್ದುಪಡಿಯನ್ನ ಮಾಡಿಸಿಲ್ಲ, ಯಾವ ಕಾರಣದಿಂದ ಬರ್ತಾ ಇಲ್ಲ ಅನ್ನೋದು ತುಂಬಾ ಜನಕ್ಕೆ ಗೊಂದಲಗಳು ಕೂಡ ಇತ್ತು. ಇನ್ಮೇಲೆ ಆ ಗೊಂದಲ ಕೂಡ ಇರೋದಿಲ್ಲ. ಸೊ ಇನ್ಮೇಲೆ ಸರ್ಕಾರನೇ ಇದನ್ನು ಫೈನಲ್ ಆಗಿ ಡಿಸೈಡ್ ಮಾಡಿದೆ. ಇನ್ಮೇಲೆ ಯಾವುದೇ ಕಾರಣಕ್ಕೆ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಿಲ್ಲ. ಇಷ್ಟು ದಿನ ಏನಾಗ್ತಿತ್ತು ಅಂದ್ರೆ, ಸೊ ಸರ್ಕಾರ ಬರಕ್ಕಿಂತ ಮುಂಚಿತವಾಗಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಕ್ಕಿಯ ಬದಲು ತದನಂತರ ಹಣವನ್ನ ಕೊಡ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ತು. ಅದೇ ರೀತಿಯಾಗಿ ಹಣ ಬಂದಿದೆ. ಎಷ್ಟೋ ಜನರಿಗೆ ಈ ಹಣವೂ ಕೂಡ ಸರಿಯಾಗಿ ವರ್ಗಾವಣೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಈಗ ನಮ್ಮಲ್ಲಿ ಆಹಾರ ಧಾನ್ಯಗಳು ಹೆಚ್ಚಿದೆ, ಅದರ ಅಕ್ಕಿಯ ಬದಲು ನಾವು ಹಣವನ್ನ ಕೊಡ್ತಾ ಇಲ್ಲ, ಅಕ್ಕಿ ಅಥವಾ ಬೇಳೆ ಕಾಳುಗಳನ್ನ ಕೊಡ್ಲಿಕ್ಕೆ ಡಿಸೈಡ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಚಿಂತನೆಯನ್ನ ಮಾಡಿದೆ. ಇನ್ ಮುಂದೆ ಅಕ್ಕಿಯ ಬದಲು ಹಣ ಬರೋದಿಲ್ಲ. ಸೊ ನಿಮ್ಗೆ ಬೇಳೆ ಕಾಳುಗಳನ್ನ ಕೊಡತ್ತೆ ಸರ್ಕಾರ. ಇಲ್ಲಿ ಹೆಸರು ಕಾಳಾಗಿರ್ಬೋದು, ಬೇಳೆ ಆಗಿರ್ಬೋದು, ಅದ್ರ ಜೊತೆಗೆ ನೀವು ನೋಡ್ತಾ ಇರ್ಬೋದು ಬಟ್ಟೆ ಸೋಪ್ ಆಗಿರ್ಬೋದು, ಸೋಪ್ಗಳಾಗಿರ್ಬೋದು, ಎಣ್ಣೆಗಳಾಗಿರ್ಬೋದು, ಅಥವಾ ನೀವು ನೋಡ್ಬೋದು ಸಕ್ಕರೆ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ರಾಗಿ ಆಗಿರ್ಬೋದು. ಈಗ ರಾಗಿಯನ್ನ ಬೇರೆ ಕಡೆಯಲ್ಲಿ ಕೊಡ್ತಾ ಇದ್ದಾರೆ, ಗೋಧಿ ಆಗಿರ್ಬೋದು. ಈ ರೀತಿಯ ವ್ಯವಸ್ಥೆಗಳನ್ನ ಸರ್ಕಾರ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಯಾವ ವಸ್ತುಗಳನ್ನ ಕೊಟ್ರೆ ಅನುಕೂಲ ಆಗತ್ತೆ ಅಂತ ದಯವಿಟ್ಟು ತಿಳಿಸ್ಕೊಡಿ. ಈಗ ನೀವು ನೋಡ್ಬೋದು ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ರೀತಿಯಾಗಿ ವಸ್ತುಗಳನ್ನ ಕೊಡ್ತಾ ಇದ್ದಾರೆ, ಒಂದು ನಲವತ್ತಾರು ಐಟಮ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಸೊ ಹೀಗೆ ಸರ್ಕಾರ ಕೂಡ ಒಂದಿಷ್ಟು ವಸ್ತುಗಳನ್ನ, ಅಂದ್ರೆ ನಿಮ್ಗೆ ಏನಿಲ್ಲಿ ಆ ಒಂದು ಹಣ ವರ್ಗಾವಣೆ ಮಾಡ್ತಾ ಇದ್ರಲ್ವಾ, ಆ ಹಣದ ಬದಲು ಬೇಳೆಕಾಳುಗಳನ್ನ ಕೊಡುವಂತ ವಸ್ತುಗಳನ್ನ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಇಲ್ಲಿ ಮೂ ಇಬ್ರಿದ್ರೆ ಮುನ್ನೂರ ನಲ್ವತ್ತು ರೂಪಾಯಿ ಏನ್ ಕೊಡ್ತಾ ಇದ್ರು, ಈ ಮುನ್ನೂರ ನಲ್ವತ್ತು ರೂಪಾಯಿಗೆ ಏನ್ ಬರುತ್ತೆ ಅಷ್ಟು ವಸ್ತುಗಳನ್ನ ಸರ್ಕಾರ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇದೊಂದು ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಡಿಮೆ ಬೆಲೆಯಲ್ಲಿ ಅಲ್ಲಿ ಸಿಗೋದ್ರಿಂದ ಸೊ ಒಂದು ಒಳ್ಳೆಯ ಕ್ವಾಲಿಟಿ ಇರುತ್ತೆ, ಹಾಗೇನೆ ಉತ್ತಮವಾದ ಗುಣಮಟ್ಟ ಇರೋದ್ರಿಂದ ನಿಮ್ಗೆ ಸಿಗೋದ್ರಿಂದ ಒಳ್ಳೇದಾಗತ್ತೆ. ಸೊ ನಿಮ್ಗೆ ಯಾವ ವಸ್ತುಗಳು ಸಿಕ್ಕಿದ್ರೆ ಒಳ್ಳೇದಾಗತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟ್ಗಳನ್ನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೇನೆ ಸೊ ಜನರು ಏನ್ ರೆಸ್ಪಾನ್ಸ್ ಮಾಡ್ತಾರೆ, ಏನನ್ನ ಬೇಡಿಕೆ ಇಡ್ತಾರೆ, ಅದನ್ನ ಸರ್ಕಾರ ಕೊಡ್ಲಿಕ್ಕೆ ತೀರ್ಮಾನ ಕೈಗೊಂಡಿರೋದ್ರಿಂದ ಪ್ರತಿಯೊಂದು ವಸ್ತುಗಳ ಮೇಲೂ ತುಂಬಾನೇ ಯೋಚನೆ ಮಾಡಿ ನೀವು ಕಮೆಂಟ್ ಮಾಡ್ಬೇಕಾಗತ್ತೆ. ಸೊ ದಯವಿಟ್ಟು ನಿಮ್ಗೆ ಏನು ವಸ್ತುಗಳನ್ನ ಕೊಟ್ರೆ ಒಳ್ಳೇದಾಗತ್ತೆ ಅಂತ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾರೆಲ್ಲ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತ ಹಣ ಜಮಾ ಆಗತ್ತೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, B P L ration card ಇರೋರಿಗೆ, ವೈಟ್ ಬೋರ್ಡ್ ಕಾರ್ ಇದ್ದವರಿಗೆ ಸೊ ನಿಮ್ಮ ರೇಷನ್ ಕಾರ್ಡ್ ಏನಿರುತ್ತೆ ಅದು ಕ್ಯಾನ್ಸಲ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್ಕಾರ. ಬಟ್ ಇದನ್ನ ಇದೇ ಕರೆಕ್ಟ್ ಆಗಿ ಇನ್ನು ಎಕ್ಸಾಕ್ಟ್ ಆಗಿ ಬಂದಿಲ್ಲ.
ಈ B P L ration card ಇರೋರಿಗೆ ವೈಟ್ ಬೋರ್ಡ್ ಕಾರ್ಡ್ ಯಾರ ಮನೇಲಿ ಇರುತ್ತೆ ಅವರು B P L ration card cancel ಆಗುತ್ತೆ ಅಂತ. ಬಟ್ ಈ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ತುಂಬಾ ಜನ ಮನೆಯಲ್ಲಿ ಕಾರ್ ಇದ್ದೇ ಇರುತ್ತೆ. ಯಾಕಂದ್ರೆ ಅವರ ಸ್ವಂತ ಖರ್ಚಿಗೋಸ್ಕರ, ಸ್ವಂತ ಊರಲ್ಲಿ ಸಾಕಷ್ಟು ಸೌಲಭ್ಯಗಳು ಇಲ್ಲದೆ ಇರೋದ್ರಿಂದ, ಅಥವಾ ಪ್ರತಿಯೊಬ್ರು ಈಗ ಒಳ್ಳೆ ಜಾಬ್ ಅಲ್ಲಿ ಓದಿರೋದೇ ಒಳ್ಳೆ ಜಾಬ್ ಮಾಡಕ್ಕಂತೆ, ಜಾಬ್ ಮಾಡಿದವರು ಪ್ರತಿಯೊಬ್ರು ಮನೆಯಲ್ಲೂ ಸೊ ಕಾರನ್ನ ತಗೊಂತಾರೆ, ಮಕ್ಕಳಿಗೆ ಕಾರನ್ನ, ಮಕ್ಕಳು ಆದವರು ತಂದೆ ತಾಯಿಗೆ ಕಾರನ್ನ ಕೊಡಿಸ್ತಾರೆ, ಅಥವಾ ತಂದೆ ತಾಯಿ ಮಕ್ಕಳಿಗೆ ಕಾರನ್ನ ಕೊಡಿಸ್ತಾರೆ. ಕೆಲವ್ರ ಮನೇಲಿ ಎರಡೆರಡು ಕಾರನ್ನು ಕೂಡ ಇಟ್ಕೊಂಡಿದ್ದಾರೆ. ಸೊ ಈ B P L ration card ಇರೋರ್ದು cancel ಆಗತ್ತೆ ಅಂದ್ರೆ ಸಾಕಷ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗತ್ತೆ ಅಂತಾನೆ ಹೇಳ್ಬೋದು. ಬಟ್ ಇದು ಸರ್ಕಾರ ಎಷ್ಟರ ಮಟ್ಟಿಗೆ ಸರಿ ಡಿಸಿಷನ್ ತಗೊಂಡಿದೆ ಅಂತ ಗೊತ್ತಿಲ್ಲ. ಬಟ್ ಇನ್ನೂ ಕೂಡ ಅದು ಜಾರಿಗೆ ಬಂದಿಲ್ಲ. ಸೊ ಈ ರೀತಿಯಾಗಿ ಏನಾದ್ರು ಜಾರಿಗೆ ಬಂದ್ರೆ ಖಂಡಿತವಾಗ್ಲೂ ಸಾಕಷ್ಟು ಜನರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾರೆ, ಹಾಗೇನೆ ಬೇರೆ ಪಕ್ಷದವರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾರೆ ಅಂತಾನೆ ಹೇಳ್ಬೋದು. ಇದು ಖಂಡಿತ ನ್ಯಾಯವಲ್ಲ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವೇ ಕಮೆಂಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಖಂಡಿತ ಇದು ನ್ಯಾಯವಲ್ಲ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ತುಂಬಾ ಕಷ್ಟಪಟ್ಟು ಹಣವನ್ನ ಸಂಪಾದನೆ ಮಾಡಿ ಸೊ ಏನೋ ಒಂದು ಹೊರಗಡೆ ಓಡಾಡ್ಲಿಕ್ಕಾಗಿರ್ಬೋದು ಅಥವಾ ಊರಲ್ಲಿ ಸಾಕಷ್ಟು ಸೌಲಭ್ಯಗಳು ಇಲ್ಲದೆ ಇರೋದಕ್ಕೋಸ್ಕರ ಕಾರ್ಗಳನ್ನ ಪರ್ಚೇಸ್ ಮಾಡಿರ್ತಾರೆ. ಇದನ್ನ B P L ration card ಇದ್ದವರಿಗೆಲ್ಲ, car ಇರೋರೆಲ್ಲ, ವೈಟ್ ಬೋರ್ಡ್ ಕಾರ್ಡ್ ಇರೋರೆಲ್ಲ ಕ್ಯಾನ್ಸಲ್ ಆಗತ್ತೆ ಅಂದ್ರೆ ಸಾಕಷ್ಟು ಆಕ್ರೋಶಗಳು ಕೂಡ ಹೊರಗಾಗತ್ತೆ. ಹಾಗೇನೆ ಮುಂಬರುವ ಎಲೆಕ್ಷನ್ ಅಲ್ಲೂ ಕೂಡ ಸೊ ಇದು ಕಾಂಗ್ರೆಸ್ಗೆ ತುಂಬಾ ಬಹುದೊಡ್ಡ ಹೊಡೆತ ಆಗತ್ತೆ ಅಂತಾನೆ ಹೇಳ್ಬೋದು. ಬಟ್ ಇನ್ನೂ ಕೂಡ ಅದು ಜಾರಿಯಲ್ಲಿ ಬಂದಿಲ್ಲ. ಯಾರು ಕೂಡ ಸದ್ಯದ ಮಟ್ಟಿಗೆ ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಜಾರಿ ಬಂದಾಗ ಖಂಡಿತ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಸೊ ಈಗ gruhalakshmiyojane ಹಣ ನಿಮ್ಗೆ ಸದ್ಯದಲ್ಲಿ ಜಮಾ ಆಗುತ್ತೆ. ಸೊ ನಾಳೆಯಿಂದ gruhalaxmiyojane ಹಣ ಖಾತೆಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ನಿಮ್ಮ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.